ಮತ್ತೆ ಈಗ ವಿಸ್ತರಣೆ ಸಂದರ್ಭದಲ್ಲಿ ನಿಮ್ ಖಾದರ್ ಅವರಿಗೆ ಹೊಸ ಜವಾಬ್ದಾರಿಯನ್ನು ಕೊಡ್ತಾರೆ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ.
ಸಚಿವ ಸಂಪುಟ ವಿಸ್ತರಣೆ
ಸ್ಪೀಕರ್ ಇದರಿಂದ ಹೊಸ ಜವಾಬ್ದಾರಿಯನ್ನು ಕೊಡ್ತಾರೆ.
ನನಗೆ ಯಾವುದು ಯಾವುದೇ ವಿಚಾರ ಕೂಡ ನನಗೆ ಗಮನಕ್ಕಿಲ್ಲ.
ಆಗಿರ್ಬೇಕಂತಿದ್ದೀರಾ ಅಥವಾ ಸಚಿವ ಸ್ಥಾನದ ಆಕಾಂಕ್ಷಿ?
ನಾನು ಆಲೋಚನೆ ಮಾಡಿ ನಾಳೆ ಹೇಳ್ತೇನೆ.
ಮತ್ತೆ ಈಗ ವಿಸ್ತರಣೆ ಸಂದರ್ಭದಲ್ಲಿ ನಿಮ್ ಖಾದರ್ ಅವರಿಗೆ ಹೊಸ ಜವಾಬ್ದಾರಿಯನ್ನು ಕೊಡ್ತಾರೆ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ.
ಸಚಿವ ಸಂಪುಟ ವಿಸ್ತರಣೆ
ಸ್ಪೀಕರ್ ಇದರಿಂದ ಹೊಸ ಜವಾಬ್ದಾರಿಯನ್ನು ಕೊಡ್ತಾರೆ.
ನನಗೆ ಯಾವುದು ಯಾವುದೇ ವಿಚಾರ ಕೂಡ ನನಗೆ ಗಮನಕ್ಕಿಲ್ಲ.
ಆಗಿರ್ಬೇಕಂತಿದ್ದೀರಾ ಅಥವಾ ಸಚಿವ ಸ್ಥಾನದ ಆಕಾಂಕ್ಷಿ?
ನಾನು ಆಲೋಚನೆ ಮಾಡಿ ನಾಳೆ ಹೇಳ್ತೇನೆ.
ಮತ್ತೆ ಈಗ ವಿಸ್ತರಣೆ ಸಂದರ್ಭದಲ್ಲಿ ನಿಮ್ ಖಾದರ್ ಅವರಿಗೆ ಹೊಸ ಜವಾಬ್ದಾರಿಯನ್ನು ಕೊಡ್ತಾರೆ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ.
ಸಚಿವ ಸಂಪುಟ ವಿಸ್ತರಣೆ
ಸ್ಪೀಕರ್ ಇದರಿಂದ ಹೊಸ ಜವಾಬ್ದಾರಿಯನ್ನು ಕೊಡ್ತಾರೆ.
ನನಗೆ ಯಾವುದು ಯಾವುದೇ ವಿಚಾರ ಕೂಡ ನನಗೆ ಗಮನಕ್ಕಿಲ್ಲ.
ಆಗಿರ್ಬೇಕಂತಿದ್ದೀರಾ ಅಥವಾ ಸಚಿವ ಸ್ಥಾನದ ಆಕಾಂಕ್ಷಿ?
ನಾನು ಆಲೋಚನೆ ಮಾಡಿ ನಾಳೆ ಹೇಳ್ತೇನೆ.
ಮತ್ತೆ ಈಗ ವಿಸ್ತರಣೆ ಸಂದರ್ಭದಲ್ಲಿ ನಿಮ್ ಖಾದರ್ ಅವರಿಗೆ ಹೊಸ ಜವಾಬ್ದಾರಿಯನ್ನು ಕೊಡ್ತಾರೆ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ.
ಸಚಿವ ಸಂಪುಟ ವಿಸ್ತರಣೆ
ಸ್ಪೀಕರ್ ಇದರಿಂದ ಹೊಸ ಜವಾಬ್ದಾರಿಯನ್ನು ಕೊಡ್ತಾರೆ.
ನನಗೆ ಯಾವುದು ಯಾವುದೇ ವಿಚಾರ ಕೂಡ ನನಗೆ ಗಮನಕ್ಕಿಲ್ಲ.
ಆಗಿರ್ಬೇಕಂತಿದ್ದೀರಾ ಅಥವಾ ಸಚಿವ ಸ್ಥಾನದ ಆಕಾಂಕ್ಷಿ?
ನಾನು ಆಲೋಚನೆ ಮಾಡಿ ನಾಳೆ ಹೇಳ್ತೇನೆ.